Rajyotsava ಮೆರವಣಿಗೆ ವೇಳೆ ಪೊಲೀಸರಿಂದ ಲಾಠಿ ಏಟು ತಿಂದು ಯುವಕನೋರ್ವ ಗಂಭೀರವಾಗಿ ಗಾಯಗೊಂಡ ಘಟನೆ ಬೆಳಗಾವಿಯಲ್ಲಿ ನಡೆದಿದೆ. ಯುವಕನ ತಲೆಭಾಗಕ್ಕೆ ಬಲವಾಗಿ ಪೆಟ್ಟು ಬಿದ್ದು ಬಿಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. Beerappa Danavvagol ಎಂಬಾತನಿಗೆ ಲಾಠಿಯಿಂದ ಹೊಡೆದು ಪೊಲೀಸರಿಂದ ಹಲ್ಲೆ ಆರೋಪ ಬೀರಪ್ಪ ಸಂಬಂಧಿ ಝರೀನಾ ಮಾಡಿದ್ದಾರೆ. ವಿಜಯನಗರದ ನಿವಾಸಿಯಾಗಿರುವ ಬೀರಪ್ಪ ಝೇಂಡಾ ಹಾರಿಸುವಾಗ ಪೊಲೀಸರೊಬ್ಬರು ತಲೆಗೆ ಹೊಡೆದಿದ್ದಾರೆ. ಮೆರವಣಿಗೆ ನೋಡಲು ಬಂದ ಯುವಕನಿಗೆ ಹೊಡೆದಿದ್ದಾರೆ. ತಲೆಭಾಗಕ್ಕೆ ಹೊಡೆದಿದ್ದಾರೆ. ಸ್ಕ್ಯಾನಿಂಗ್ ಮಾಡಬೇಕು ಅಂತ ಪೊಲೀಸರು ಹೇಳ್ತಿದ್ದಾರೆ. ದುಡಿದು ತಿನ್ನುವ ಹುಡುಗನಿಗೆ ಹೊಡೆದಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅವ ಇಲ್ಲಿ ನೋಡಾಕತ್ತ ಬಂದಿದ್ರಿ.
ಮೆರವಣಿಗೆ
ಹಾಂ, ನೋಡೋಕೆ ಬಂದಿದ್ದ. ಏನೋ ಜೆಂಡಾ ಏನೋ ಇದನ್ನ ಮಾಡಾಕತ್ತಿದ್ದಂತ. ಯಾವಾಗ ಹಿಂದೆ ಬಂದು ಪೊಲೀಸ ತಲೆ ಬಡ್ದಾನ.
ಹಾಂ
ರಗಡ್ ಭಾಳ ರಗತ್ ಹೋಗೈತೆ ಆ ಹುಡ್ಗಂದು.
ಹಾಂ
ಅವಾಗ ಈಗ ಸ್ಕ್ಯಾನಿಂಗ್ ತೆಗಿ ಅಂತ ಅನ್ನತ್ತಾರ ಅವ್ರು ಡಾಕ್ಟ್ರು.
ಹಾಂ ರೀ
ಈಗ ಎರಡೂವರೆ ಸಾವಿರ ರೂಪಾಯಿ ತುಂಬ್ಕೊಂಡಾರ ಸ್ಕ್ಯಾನಿಂಗ್ ಮಾಡೋಕ್ಕಾಗಿ.
ಹಾಂ ರೀ.
ಹಾಂ, ಅವ ದುಡ್ಕೊಂಡು ತಿನ್ನೋ ಮನುಷ್ಯ. ಎರಡು ಸಣ್ಣ ಸಣ್ಣ ಎರಡು ಮಕ್ಳು ಅದಾವ ಅವ್ನು.
ಹ್ಞೂ
ಅವ್ರವ್ವ ಅದು ಬೆಟಗೇರಿ ಆಗಿರ್ತಾರೆ.
ಹ್ಞೂ ಅಲ್ಲ, ಎಲ್ಲಿ ಹೊಡೆದಾರಂತ್ರಿ ಪೊಲೀಸ್?
ನಾವು ಅವ್ರು ಚಿಗವ್ವ. ಇಲ್ಲಿ ತಲೆಗೆ ಬಡ್ದಾರ ಇಲ್ಲಿ.
ಅಲ್ಲ, ಎಲ್ಲಿ ಎಲ್ಲಿ?
ಎಲ್ಲಿ ಅದ?
ಈ ಕಡೆ ನೋಡ್ರಿ ಅಮ್ಮ.
ಇಲ್ಲಿ ಇಲ್ಲಿ ನೋಡ್ರಿ.
ಇಲ್ಲಿ ಚೆನ್ನಮ್ಮ ಸರ್.
ಯಾಕೆ? ಹಾಂ, ಇಲ್ಲಿ ಎಲ್ಲೋ ಮಂದಿರ ಸರ್ ಆಯ್ತತ್ತ.
ಚೆನ್ನಮ್ಮ.
ಹಾಂ, ಮಂದಿರ ತಾ ಅಂತ ಆಕತ್ತ ಬಡ್ದಾರ.
ಹಾಂ, ಯಾವ ಕಾರಣಕ್ಕೆ ಹೊಡೆದಾರ್ರಿ ಪೊಲೀಸ್ರು?
ಅಯ್ಯ, ಈಗ ನೋಡಕ್ಕೆ ಬಂದ ಮನುಷ್ಯನೇ ಬ ನಿಂತ ಮನುಷ್ಯನ ಬಡ್ದಾನಂತಾರ ಅವ ಖಾಲಿ ಪುಕ್ಷಟಿ. ಇವರು ಅದಾರ ಅವ್ರ ಹಿಂಬಲ.
ಹಾಂ
ಹಾಂ, ಸೊ ಏನರ ಬಡಿಲಿ, ತಪ್ಪಿದ್ರೆ ಕಾಲಿಗೆ ಬಡಿಲಿ, ಮೈಗೆ ಬಡಿಲಿ, ತಲೆಗೆ ಎಕ್ದಮ್ ತಲೆಗೆ ಬಡದ್ರ.
ಹಾಂ, ಈಗ ನಿಮ್ಮ ಮಗಗೆ ಏನಾಗೈತೆ ರೀ?
ಅಲ್ಲಿ ಅದಾನ ನೋಡ್ರಿ, ಅಡ್ಮಿಟ್ ಮಾಡ್ಯಾರ ಅವನು.
ಅಲ್ಲ, ಏನಾಗೈತಿ? ಎಲ್ಲಿ ಎಲ್ಲಿ ಪೆಟ್ಟಾಗೈತಿ?
ತಲೆಗೆ ಬಡ್ದಾರ, ತಲೆಗೆ.
ಹಾಂ
ಹಾಂ, ತಲೆಗೆ ಬಡ್ದಾರ.
ಭಾಳ ಭಾಳ ಹೊಡ್ತಾ ಬಿದ್ದೈತಿ.
ಭಾಳ ಹೊಡೆತ ರಗತೆ ಭಾಳ ಹೋಗೈತ್ರ ಅವಂದು.
ಹಾಂ, ಈಗ ಏನು ಹೇಳ್ತಾರೆ ರೀ ಡಾಕ್ಟ್ರ್?
ಹಾಂ.
ಅವ್ರೇನು ಸ್ಕ್ಯಾನಿಂಗ್ ಮಾಡಿಸ್ರಿ, ಮುಂದೆ ನೋಡೋಣ ಅನ್ನತ್ತಾರ.
ಹಾಂ,
ಏನು ಕೆಲಸ ಮಾಡ್ತಾನೆ ರೀ?
ಅವ್ನು ಡ್ರೈವರಿಂಗ್ ಮಾಡ್ತಾನೆ ರೀ.
ನಿಮ್ಮ ಹುಡುಗನ ಹೆಸ್ರು ಏನು ರೀ?
Beerappa Danavvagol.
ನಿಮ್ಮ ಹೆಸ್ರು ಹೇಳ್ರಿ ಮತ್ತೆ.
ನನ್ನ ಹೆಸರು ಜರೀ.
Vinod Kolkar, K M M News, Belagavi.